Hi friends, welcome to the channel. ನಾನು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ ಯಾವ ಥರ ಥ್ರೆಡ್ಡಿಂಗ್ ಮಾಡೋದು ಅಂತ, ಹಾಗೆ ಯಾವ ಥರ ಒಂದೊಂದಾಗಿ ಹೇರ್ ರಿಮೂವ್ ಮಾಡೋದು, ಪ್ರಾಕ್ಟೀಸ್ ಮಾಡೋದು ಅಂತ ನಾನು ಹೇಳಿದ್ದೆ. ಯಾವ ಥರ ನಾವು ಥ್ರೆಡ್ಡನ್ನು ಇಟ್ಕೊಳ್ಳೋದು ಅಂತ ಕೂಡ ನಾನು ಹೇಳಿಕೊಟ್ಟಿದ್ದೆ. ಹಾಗೆ ಇವತ್ತು ನಾನು ನಿಮಗೆ ಏನು ಹೇಳಿಕೊಡ್ಬೇಕಂತ ಇದ್ದೇನೆ ಅಂತ ಹೇಳಿದ್ ನೋಡಿ, ಈ ಥರ ತೆಂಗಿನಕಾಯಿ ತಕ್ಕೊಳ್ಳಿ, ಇದರ ಮೇಲೆ ಈ ಥರ ಡ್ರಾ ಮಾಡಿ, ಐಬ್ರೋಸ್ ಯಾವ ಥರ ಡ್ರಾ ಇದೆ ಆ ಥರ ಡ್ರಾ ಮಾಡ್ಕೊಳ್ಳಿ. ಆಮೇಲೆ ನಾವು ಇದು ಕೆಳಗಡೆ ಮತ್ತು ಮೇಲ್ಗಡೆ ಐಬ್ರೋಸ್ ತೆಗಿಬೇಕಲ್ಲ, ಅದನ್ನು ನಾವೀಗ ಕೆಳಗಡೆ ಮತ್ತು ಮೇಲ್ಗಡೆ ಪ್ರಾಕ್ಟೀಸ್ ಮಾಡುವ. ಒಂದು ವೇಳೆ ತೆಂಗಿನಕಾಯಿ ಇದೆ, ತೆಂಗಿನಕಾಯಿ ಮೇಲೆ ಈ ಥರ ಡ್ರಾ ಮಾಡಿ, ಇಲ್ಲ ಅಂತ ಹೇಳಿದರೆ ಮನೆಯಲ್ಲಿ ಯಾವುದಾದ್ರೂ ಸಾಫ್ಟ್ ಕ್ಲೋತ್ ಇದ್ದರೆ ಅದರ ಮೇಲೆ ನೋಡಿ ಈ ಥರ ಯಾವುದಾದ್ರೂ ಸ್ಕೆಚಿಂದ, ಇಲ್ಲ ಅಂತ ಹೇಳಿದರೆ ಯಾವುದಾದ್ರೂ ವಸ್ತುವಿಂದ ಈ ಥರ ಡ್ರಾ ಮಾಡ್ಕೊಳ್ಳಿ, ಐಬ್ರೋ ಶೇಪ್ ಮಾಡ್ಕೊಳ್ಳಿ. ಅದರಿಂದ ಕೂಡ ನಾವು ಇವತ್ತು ಪ್ರಾಕ್ಟೀಸ್ ಮಾಡ್ಬೋದು. ನೋಡಿ, ಈ ಥರ ಇದ್ದರೆ ನೀವು ಈಸಿಯಾಗಿ ಐಬ್ರೋಸ್ ಥರನೇ ಕಾಣ್ತಾ ಇದೆ ಅಲ್ಲ, ಇದರಿಂದ ಕೂಡ ಮಾಡ್ಬೋದು. ನೋಡಿ, ತುಂಬ ಈಸಿಯಾಗಿ ಕಾಣ್ತದೆ ನೋಡಿ ಇದು. ಮತ್ತೆ ಈಗ ನಾವು ತೆಂಗಿನಕಾಯಿಯಿಂದ ಮಾಡುವ. ನಾನು ನಿಮಗೆ ಯಾವ ಥರ ಮಾಡೋದಂತ ತೋರಿಸಿ ಕೊಡ್ತೇನೆ, ಬನ್ನಿ ನೋಡುವ.
ಈಗ ಕ್ಲೋತ್ ಮೇಲೆ ನಾವು ಥ್ರೆಡ್ಡಿಂಗ್ ಮಾಡುವ. ನೋಡಿ, ನಾನು ಮೇಲ್ಗಡೆಯಿಂದ ಥ್ರೆಡ್ ಇಟ್ಕೊಂಡು ಸ್ಟಾರ್ಟಿಂಗಿಂದ ಮಾಡ್ತಾ ಇದ್ದೇನೆ. ಮೇಲ್ಗಡೆಯಿಂದ ಸ್ವಲ್ಪ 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 ತೆಗಿತಾ ಬರಬೇಕು. ಈ ಥರ ಮಾಡೋದ್ರಿಂದ ಶೇಪ್ ಯಾವ ಥರ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಆ ಥರನೇ ನಮ್ಮ ಕೈ ಕೂಡ ಹೋಗುತ್ತೆ. ನೋಡಿ, ನಮ್ಮದು ಐಬ್ರೋಸ್ ಕೆಳಗಡೆ ಮೇಲ್ಗಡೆ ಸ್ವಲ್ಪ ದಪ್ಪ, ಕೆಳಗಡೆ ಸ್ವಲ್ಪ ತೆಳು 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 ಆಗಿ ಬರ್ತದಲ್ಲ, ಆ ಥರನೇ ನಾವು ಕೈ ಕೊಂಡು ಹೋಗೋದ್ರಿಂದ ಆ ಥರನೇ ನಮಗೆ ಮಾಡಲಿಕ್ಕೆ ಕೂಡ ಈಸಿ ಆಗುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೇನೆ ತೆಂಗಿನಕಾಯಿ ಮೇಲೆ ಮಾಡೋದು ಅಂತ. ನೋಡಿ, ನಾನು ಫ್ರಂಟಿಗೆ ಅಂತ ಇಟ್ಕೊಂಡಿದ್ದೇನೆ, ಅಂದರೆ ಮುಂದ್ಗಡೆ ಬಂದು ಈ ಥರ ಮಾಡೋದು ನಮ್ಮದು. ಆಮೇಲೆ ನೆಕ್ಸ್ಟ್ ನಾನೀಗ ಟರ್ನ್ ಮಾಡಿ ನಿಮಗೆ ತೋರಿಸ್ತೇನೆ. ಈ ಐಬ್ರೋಸನ್ನು ನಾವು ಹಿಂದ್ಗಡೆಯಿಂದ ಬಂದು ಮಾಡೋದು, ಅದಕ್ಕೋಸ್ಕರ ನಾನು ಈ ಥರ ಟರ್ನ್ ಮಾಡಿ ನಿಮಗೆ ತೋರಿಸಿದೆ. ಈ ಥರ ಪ್ರಾಕ್ಟೀಸ್ ಮಾಡೋದ್ರಿಂದ ತುಂಬ ಈಸಿಯಾಗಿ ನಮಗೆ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ.
ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ಥರ ನಾವು ಎರಡೆಲ್ಲ ನಿಮಗೆ ಥ್ರೆಡ್ಡಿಂಗ್ ಮಾಡೋದು ಯಾವ ಥರ ಅಂತ ಹೇಳಿಕೊಟ್ಟಿದ್ದೆ. ಅಂದರೆ ಯಾವ ಥರ ಪೊಸಿಷನಲ್ಲಿ ನಾವು ಮಾಡಬೇಕು ಅಂತ, ನಮ್ಮದು ಐಬ್ರೋಸ್ ಯಾವ ಲೆವೆಲಲ್ಲಿದೆ ಆ ಥರ ನಾವು ಮಾಡಿದರೆ ಇದರಲ್ಲಿ ಪ್ರಾಕ್ಟೀಸ್ ಆಗುತ್ತೆ, ನಮಗೆ ತೋರಿಸಿದೆ. ಹಾಗೆ ನಾನು ನಿಮ್ಗೆ ಇನ್ನೊಂದು ತೋರಿಸ್ಬೇಕಂತಿದ್ದೇನೆ ಅಂತ ಹೇಳಿದೆ. ನೋಡಿ, ಇಲ್ಲಿಗೆ ಬರುವಾಗ ನಮ್ಮದು ಈ ಐಸಿಗೆ ಬರುವಾಗ ನಾವು ಫ್ರಂಟಿಂದ ಮಾಡಬೇಕು ಬಂದು ಐಬ್ರೋಸು. ಇಲ್ಲಿಗೆ ಬರುವಾಗ ನಮ್ಮ ಬ್ಯಾಕಿಂದ ನಾವು ಬಂದು ಐಬ್ರೋಸ್ ಮಾಡಬೇಕು. ಅಂದರೆ ಯಾರಿಗಾದರೂ ಕಸ್ಟಮರಿಗೆ ನಮಗೇನೆ ನಾವು ಮಾಡೋದು ಯಾವ ಥರ ಅಂತ ನಾನು ನಿಮಗೆ ತೋರಿಸಿ ಕೊಡ್ತೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಆಗ್ಬೋದು, ಯಾವತ್ತಾದರೂ ನಿಮಗೆ ತೋರಿಸಿಕೊಡ್ತೇನೆ ನಾವು ಯಾವ ಥರ ಐಬ್ರೋಸ್ ನಮಗೇನೆ ಮಾಡ್ಬೋದು ಅಪ್ಪರ್ ಲಿಪ್ ಎಲ್ಲ ಅಂತ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾವು ಯಾವ ಥರ ಕಸ್ಟಮರಿಗೆ ಮಾಡೋದಂತ ನಿಮಗೆ ತೋರಿಸಿಕೊಡ್ತೇನೆ ಡಮ್ಮಿ ಮೇಲೆ. ಈ ವ್ಲಾಗ್ ಇಷ್ಟ ಅಂತ ಇಷ್ಟ ಆಗಿದ್ದರೆ ನಿಮಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡಿ. ಟಾಟಾ, ಬಾಯ್ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ.